ಮೊಟ್ಟ ಮೊದಲಾಗಿ ಕರ್ನಾಟಕ ಟಿವಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇವತ್ತು ಇಲ್ಲಿ ಬಂದ ನಂತರ ನನಗೆ ಸರ್ಪ್ರೈಸಿಂಗ್ ಒಂದು ಹೊಸ ಸುದ್ದಿ ಏನಂತಂದರೆ, karnataka TV ಕೇವಲ ಕನ್ನಡಿಗರಿಗೆ ಸೀಮಿತವಾಗಿಲ್ಲ, ಇದು ದೇಶವ್ಯಾಪ್ತಿಯಲ್ಲಿ ಕೆಲಸ ಮಾಡಲಿಕ್ಕೆ ಪ್ರಯತ್ನ ಮಾಡಿರ್ತಕ್ಕಂಥದ್ದಕ್ಕೆ ನಾನು ಅಭಿನಂದನೆಗಳ ಸಲ್ಲಿಸ್ತೇನೆ. karnataka TV ಜೊತೆಗೆ KA India ಅಂತಕ್ಕಂಥದ್ದು, KA Bharat ಅಂತಕ್ಕಂಥದ್ದು, ಇಂಗ್ಲೀಷು ಮತ್ತು ಹಿಂದಿಯಲ್ಲೂ ಕೂಡ ಪ್ರಚಾರ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥದ್ದು ಒಳ್ಳೆಯ ಸಂಗತಿ ಅಂತ ನಾನು ಭಾವಿಸಿದ್ದೇನೆ. ಒಂದು ವಿಧಾನ ಪರಿಷತ್ತಿನ ಸದಸ್ಯನಾಗಿ ನಾನು ಹೇಳಬೇಕು ಅನ್ನೋದಾದರೆ, ಕರ್ನಾಟಕದಲ್ಲಿರ್ತಕ್ಕಂತಹ ಇನೋವೇಷನ್ಗೆ ಹೆಸರಾಗಿರ್ತಕ್ಕಂಥ ಈ ರಾಜ್ಯದಲ್ಲಿ ಸಿಲಿಕಾನ್ ವ್ಯಾಲಿಯಲ್ಲಿ ಹಲವು ಭಾಷೆಗಳನ್ನು ಮಾತಾಡ್ತಕ್ಕಂತಹ, ಹಲವು ಸಂಸ್ಕೃತಿಗಳನ್ನು ಒಳಗೊಂಡಂತಹ, ಎಲ್ಲರನ್ನೂ ಒಳಗೊಂಡಂತಹ ಈ ಬಹುತ್ವದ ಸಮಾಜದಲ್ಲಿ karnataka TV ಕೂಡ ಎಲ್ಲ ಭಾಷೆಗಳು ಕೂಡ ಕೇಟರ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥದ್ದು ಒಂದು ಒಳ್ಳೆಯ ಸುದ್ದಿ ಅಂತ ನಾನು ಭಾವಿಸಿದ್ದೇನೆ. ಈ ಚಾನಲ್ನಲ್ಲಿ ಹಲವಾರು ರೀತಿಯಲ್ಲಿ ರೈತರಿಗೆ ಇರ್ತಕ್ಕಂಥ ಸಮಸ್ಯೆಗಳಿರ್ಬೋದು ಮತ್ತು ವಿನೂತನವಾಗಿರ್ತಕ್ಕಂತಹ ರೈತರಿಗೆ ಸೈಂಟಿಫಿಕ್ ಆಗಿ ಯಾವ ರೀತಿ ಅವರ ಬೆಳೆಗಳನ್ನ ಬೆಳೆಸ್ಕೋಬೇಕು ಅನ್ನೋ ವಿಚಾರಗಳಿರ್ಬೋದು, ಚರ್ಚೆಗಳಿರ್ಬೋದು, ಸಂವಾದಗಳಿರ್ಬೋದು ಮತ್ತು ಜನರ ಭಾಗವಹಿಸಿಕೆಯನ್ನು ಪ್ರಯತ್ನ ಕೂಡ ತಗೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥದ್ದನ್ನ ನಾನು ಸ್ವಾಗತ ಮಾಡ್ತೇನೆ. ಅದೇ ರೀತಿ ಕೂಡ ಶಿಕ್ಷಣದಲ್ಲಿರ್ತಕ್ಕಂಥ ವಿಚಾರಗಳಿರ್ಬೋದು ಅಥವಾ ಆರೋಗ್ಯ ಕ್ಷೇತ್ರದ ವಿಚಾರ ಇರ್ಬೋದು, ಬೆಂಗಳೂರು ನಗರದ ಟ್ರಾಫಿಕ್ ಸಮಸ್ಯೆಗಳ ವಿಚಾರಗಳಿರ್ಬೋದು, ಪರಿಹಾರಗಳನ್ನು ಕಂಡುಕೊಳ್ತಕ್ಕಂಥ ವಿಚಾರ ಇರ್ಬೋದು, ಕಾನೂನು ಸುವ್ಯವಸ್ಥೆ ವಿಚಾರಗಳಿರ್ಬೋದು ಅಥವಾ ಇನ್ಫ್ರಾಸ್ಟ್ರಕ್ಚರ್ ವಿಚಾರಗಳಿರ್ಬೋದು ಅಥವಾ ಸೈಂಟಿಫಿಕ್, ಯಾಕಂದರೆ ನಮ್ಮ ಕರ್ನಾಟಕ ಅಂತಕ್ಕಂಥದ್ದು ಇಸ್ರೋ ಅಂತಕ್ಕಂಥದ್ದು, ಸಿಲಿಕಾನ್ ವ್ಯಾಲಿ ಅಂತಕ್ಕಂಥದ್ದು, ಸಾಫ್ಟ್ವೇರ್ ಇರಲಿ ಹಾರ್ಡ್ವೇರ್ ಇರಲಿ ಹಲವಾರು ರೀತಿಯಲ್ಲಿ ಬಹಳ ಪ್ರಖ್ಯಾತ ಪಡ್ಕೊಂಡಿರ್ತಕ್ಕಂತಹ ಒಂದು ನಗರ ಮತ್ತು ರಾಜ್ಯ ಅನ್ನೋ ಮಾತನ್ನು ಹೇಳ್ತೀನಿ. ಹಾಗಾಗಿ karnataka TV ನಾನು ಈಗಾಗಲೇ ಹಲವಾರು ಬಾರಿ ಬಂದು ಚಿಟ್ಚಾಟ್ಗಳೆಲ್ಲ ಕೂಡ ಮಾಡಿದ್ದೇನೆ. ನಾನು ಮಾಡಿದ ಶೋಗಳು ತುಂಬ ಜನ ನೋಡಿರೋದು ಕೂಡ ಅವ್ರನ್ನ ಇವತ್ತು ಸ್ಮರಿಸ್ತಾ ಇದ್ರು. ಹಾಗಾಗಿ ನಾವು ಯಾವುದೇ ಚಾನಲ್ಗೆ ಹೋದರೂ ಕೂಡ ಆ ಚಾನೆಲ್ನ ಜನ ನೋಡುವ ರೀತಿಯಲ್ಲಿ ನಾವು ಮಾತಾಡಬೇಕಾಗ್ತದೆ, ಆ ರೀತಿ ನಡ್ಕೋಬೇಕಾಗ್ತದೆ. ಹಾಗಾಗಿ ಆ ಒಂದು ಪ್ರಯತ್ನವನ್ನು ನಾನು ಕೂಡ ಮಾಡ್ತೇನೆ, ನಿಮಗೆ ಸಂಪೂರ್ಣ ಸಹಕಾರವನ್ನು ಕೊಡ್ತೇನೆ. ಈ ಒಂದು ಚಾನೆಲ್ ಕೂಡ ಇನ್ನೂ 10 ಹಲವಾರು ಯುವಕರಿಗೆ ಅವಕಾಶಗಳನ್ನು ಕೊಡ್ತಕ್ಕಂಥದ್ದು, ಉದ್ಯೋಗ ಅವಕಾಶಗಳನ್ನು ಕೊಡ್ತಾ ಇರ್ತಕ್ಕಂಥದ್ದು, ಹೆಚ್ಚು ವೀಕ್ಷಕರನ್ನ ಪಡ್ಕೊಳ್ತಕ್ಕಂಥದ್ದು ಮತ್ತು ಇನ್ನೂ ಹೆಚ್ಚು ಪಾರದರ್ಶಕವಾಗಿ ಜನಗಳಿಗೆ ಮನಮುಟ್ಟುವಂತೆ ಒಳ್ಳೆಯ ಕನ್ನಡ ಭಾಷೆಯ ವಿಚಾರಧಾರೆಗಳನ್ನು, ನಮ್ಮ ಭಾಷೆಯ ಸಂಸ್ಕೃತಿ, ನಮ್ಮ ಪರಂಪರೆ, ನಮ್ಮ ಹಿರಿಮೆ ಮತ್ತು ನಮ್ಮ ದೇಶದ ಎಲ್ಲ ಆಗುಹೋಗುಗಳ ಬಗ್ಗೆ ಬೆಳಕು ಚೆಲ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥ ಕೆಲಸವನ್ನು karnataka TV ಮಾಡ್ತದೆ ಅಂತ ನಾನು ಭಾವಿಸಿದ್ದೇನೆ. ಹಾಗಾಗಿ ಈ ಒಂದು ತಂಡಕ್ಕೆ, ಶಿವಕುಮಾರ್ ಮತ್ತು ಅವರ ತಂಡಕ್ಕೆ ಎಲ್ಲರಿಗೂ ಕೂಡ ನಾನು ಶುಭವನ್ನು ಹಾರೈಸ್ತೇನೆ. ಕನ್ನಡಿಗರ ಚಾನೆಲ್ ಆಗಲಿ ಮತ್ತು ಭಾರತದ ಚಾನೆಲ್ ಆಗಲಿ ಹೆಚ್ಚು ವೀಕ್ಷಕರು ಈ ಚಾನೆಲ್ ಕಡೆ ಬರಲಿ ಅನ್ನೋ ಮಾತನ್ನು ಹೇಳ್ತೀನಿ. ಅದಕ್ಕೆ ನೀವು ಮಾಡಬೇಕಾಗಿರೋದು ಪ್ರಾಮಾಣಿಕ ಪ್ರಯತ್ನ ಅಂದರೆ ಸತ್ಯದ ಕಡೆಗೆ ಸತ್ಯದ ಮಾಹಿತಿಯನ್ನು ಕೊಡ್ತಕ್ಕಂಥ ಕೆಲಸವನ್ನು ನೀವು ಮಾಡಿ ಅಂತಕ್ಕಂಥ ಆಶಯದೊಂದಿಗೆ ನನ್ನ ಈ ಶುಭಾಶಯಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಧನ್ಯವಾದಗಳು.